ಸ್ನೇಹಿತರೆ, ನಾವು ಈ ದಿನ ತಿಳಿಯುತ್ತಿರುವ ವಿಷಯ ಬಂದು ನಾಗರ ಹಾವು. ಹೌದು ಸ್ನೇಹಿತರೆ, ನಾಗರ ಹಾವು ಎಂದರೆ ಇಂಗ್ಲಿಷ್ನಲ್ಲಿ ಸ್ಪೆಕ್ಟಿಕಲ್ ಕೋಬ್ರಾ ಅಥವಾ ಬೈನೋಕ್ಯುಲರ್ ಕೋಬ್ರಾ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಇದು ಭಾರತೀಯ ಉಪಖಂಡಕ್ಕೆ ಸ್ಥಳೀಯವಾದ ವಿಷಕಾರಿ ಹಾವು ಮತ್ತು ಇದು ಶ್ರೀಲಂಕಾ, ಭಾರತದಲ್ಲಿ ಅತಿ ಹೆಚ್ಚು ಹಾವುಗಳು ಕಂಡುಬರುತ್ತದೆ. ನಾಗರ ಹಾವು ತುಂಬ ವಿಷಪೂರಿತ ಹಾವುಗಳಾಗಿರುತ್ತವೆ. ಈ ಹಾವಿನ ವೈಶಿಷ್ಟ್ಯ ತಿಳಿಯುವುದಾದರೆ ಇದರ ಹುಡ್ ಮೇಲೆ ಇರುವ ಕನ್ನಡಕದಂತಹ ಗುರುತು. ಇದು ಬೆದರಿದಾಗ ತನ್ನ ಹೆಡೆಯನ್ನು ಬಿಚ್ಚುತ್ತದೆ. ಇದರ ದೇಹದ ಬಣ್ಣ ಕಂದು, ಹಳದಿ, ಬೂದು ಬಣ್ಣಗಳಲ್ಲಿ ಇದನ್ನು ಕಾಣಬಹುದು. ಇದರ ಸರಾಸರಿ ಉದ್ದವು, ವಯಸ್ಕ ಹಾವಿನ ಸರಾಸರಿ ಉದ್ದವು 1ರಿಂದ 1.5 ಮೀಟರ್ ಮತ್ತು 3.3ರಿಂದ 4.9 ಅಡಿ ಉದ್ದದವರೆಗೆ ಇರುತ್ತದೆ ಮತ್ತು ಇದು 7 ಅಡಿ ಉದ್ದದವರೆಗೂ ಬೆಳೆಯಬಲ್ಲದು. ನಾಗರಹಾವು ಅತಿ ಹೆಚ್ಚು ವಾಸಿಸುವ ಸ್ಥಳಗಳು ಬಂದು ಕಾಡುಗಳು, ಬಯಲು ಪ್ರದೇಶ, ಕೃಷಿ ಭೂಮಿ ಮತ್ತು ಗದ್ದೆಗಳಲ್ಲಿ, ಕಲ್ಲಿನ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಇದು ಗ್ರಾಮಗಳು ಮತ್ತು ನಗರಗಳು ಹೊರವಲಯಗಳಲ್ಲಿರುವ ಜಮೀನು ಬೀಡು ಪ್ರದೇಶಗಳಲ್ಲಿ ವಾಸಿಸುತ್ತದೆ ಮತ್ತು ಇನ್ನು ಇತರ ಜಾಗಗಳಲ್ಲೂ ಕಾಣಬಹುದು. ಇನ್ನು ಇದರ ಆಹಾರ ತಿಳಿಯುವುದಾದರೆ ಇವುಗಳು ಮುಖ್ಯವಾಗಿ ಇಲಿ, ಕಪ್ಪೆ, ಹಲ್ಲಿ, ಪಕ್ಷಿಗಳು ಮತ್ತು ಇತರ ಹಾವುಗಳನ್ನು ತಿನ್ನುತ್ತವೆ. ಮತ್ತು ಇದರ ನಡವಳಿಕೆಗಳನ್ನು ನೋಡುವುದಾದರೆ ಇದು ನಾಚಿಕೆ ಸ್ವಭಾವವನ್ನು ಹೊಂದಿರುತ್ತದೆ. ಇದು ತುಂಬ ವೇಗವಾಗಿ ಮತ್ತು ಚುರುಕಾಗಿರುತ್ತದೆ. ಇದು ಬೆದರಿದಾಗ ತಮ್ಮ ಮುಂಭಾಗದ ದೇಹವನ್ನು ಎತ್ತಿ ಹುಡ್ಡನ್ನು ಹರಡುತ್ತದೆ. ಇದು ಜೋರಾಗಿ ಬುಸುಗುಡುತ್ತಾ ಇರುತ್ತದೆ. ಇದು ಅಪಾಯದಿಂದ ದೂರವಿರುವ ಸೂಚನೆಯಾಗಿರುತ್ತದೆ. ಸ್ಪೆಕ್ಟಿಕಲ್ ಕೋಬ್ರಾದ ವಿಷಯದಲ್ಲಿ ಮುಖ್ಯವಾಗಿ ಪ್ರಬಲವಾದ ನ್ಯೂರೋಟಾಕ್ಸಿನ್ ಮತ್ತು ಕಾರ್ಡಿಯೋಟಾಕ್ಸಿನ್ ಇರುತ್ತದೆ. ಈ ವಿಷವು ನರಮಂಡಲದ ಮೇಲೆ ಪರಿಣಾಮ ಬೀರುತ್ತದೆ. ಸ್ನಾಯುಗಳ ಪಾರ್ಶ್ವವಾಯುವಿಗೆ ಒಳಪಡಿರುತ್ತದೆ. ವಿಷದ ಪ್ರಮಾಣ ಮತ್ತು ಚಿಕಿತ್ಸೆಯ ಲಭ್ಯತೆಯ ಆಧಾರದ ಮೇಲೆ ಕಚ್ಚಿದ ನಂತರ 15 ನಿಮಿಷಗಳಿಂದ 2 ಗಂಟೆಯ ಒಳಗೆ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು.
ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡದಿದ್ದರೆ ಉಸಿರಾಟದ ನಿಲ್ಲುವಿಕೆ ಅಥವಾ ಹೃದಯ ಸ್ತಂಭನಕ್ಕೆ ಕಾರಣವಾಗಬಹುದು. ಮತ್ತು ಇದು ಹಿಂದೂ ಪುರಾಣ ಮತ್ತು ಸಂಸ್ಕೃತಿಯಲ್ಲಿ ಸ್ಪೆಕ್ಟಿಕಲ್ ಕೋಬ್ರಾಗೆ ವಿಶೇಷ ಸ್ಥಾನವಿದೆ. ಹಿಂದೂ ಧರ್ಮಗಳಲ್ಲಿ ಶಿವನನ್ನು ಸಾಮಾನ್ಯವಾಗಿ ನಾಗರಹಾವು ಕೊರಳಿನಲ್ಲಿ ಸುತ್ತಿಕೊಂಡಿರುವುದನ್ನು ಕಾಣಬಹುದು. ನಾಗಪಂಚಮಿ ಮತ್ತು ನಾಗುಲ ಚೌತಿ ಹಬ್ಬದಲ್ಲಿ ಇವುಗಳನ್ನು ಪೂಜಿಸಲಾಗಿದೆ. ಸರ್ಪಗಳನ್ನು ಕೊಲ್ಲುವುದರಿಂದ ಕೆಟ್ಟ ಅದೃಷ್ಟ ಬರುತ್ತದೆ ಎಂದು ಜನರ ನಂಬುತ್ತಾರೆ. ಹಾವಾಡಿಗರು ಹಾವುಗಳನ್ನು ಕಾಣಿಸುವ ನಂಬಿಕೆ ಇದೆ. ಆದರೆ ಇದು ತಪ್ಪು, ಏಕೆಂದರೆ ಹಾವುಗಳು ಸಂಗೀತವನ್ನು ಕೇಳಲು ಸಾಧ್ಯವಿಲ್ಲ. ಬದಲಾಗಿ ಅವು ಹಾವಾಡಿಗರ ಕೈ ಮತ್ತು ವಾದ್ಯದ ಚಲನೆಯನ್ನು ಅನುಸರಿಸುತ್ತವೆ. ಇದು ಭಾರತದಲ್ಲಿ ಅತ್ಯಂತ ಸಾಮಾನ್ಯ ವಿಷಕಾರಿ ಹಾವುಗಳಲ್ಲಿ ಒಂದಾಗಿದೆ. ಇವು ಪರಿಸರದಲ್ಲಿ ಇಲಿಗಳಂತಹ ಕೀಟಗಳ ಸಂಖ್ಯೆಗಳನ್ನು ನಿಯಂತ್ರಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಭಾರತದ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972 ಅಡಿಯಲ್ಲಿ ಇವು ಸಂರಕ್ಷಿತ ಪ್ರಭೇದಗಳಾಗಿವೆ. ಹಾವು ಕಚ್ಚಿದಾಗ ತಕ್ಷಣ ವೈದ್ಯಕೀಯ ಚಿಕಿತ್ಸೆ ಮತ್ತು ಆಂಟಿವೆನಮಸ್ ಅಗತ್ಯವಿರುತ್ತದೆ. ಮತ್ತು ನಿಮಗೆ ತಿಳಿಸುವ ವಿಷಯವೇನೆಂದರೆ, ಹಾವುಗಳನ್ನು ಪ್ರಚೋದಿಸಬೇಡಿ, ದೂರವಿರಿ ಮತ್ತು ಅವುಗಳಿಂದ ಅದರ ಪಾಡಿಗೆ ಇರಲು ಬಿಡಿ.